ಡೈಲಿ ರೇಸ್ ಎಲ್ರಿಗೂ ನಮಸ್ಕಾರ. ಆ ಮೈ ವಾಲೆಟಿಗೆ ಐಸ್ಮಾರ್ಟಲ್ಲಿ ಮೈ ವಾಲೆಟಿಗೆ ಫಂಡ್ ಯಾವ ರೀತಿ ಲೋಡ್ ಮಾಡಬೇಕು ಅದ್ರ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ. ಆ ಫಂಡ್ ಏನಕ್ಕೆ ಲೋಡ್ ಮಾಡ್ತೀವಿ ಅಂತಂದರೆ ಮೊಬೈಲ್ ರೀಚಾರ್ಜಿಗೆ ಒಂದು, ಪಿನ್ ಜನರೇಟಿಗೆ ಒಂದು, ಗೋಲ್ಡನ್ ಬಾಕ್ಸಿಗೆ ಇರ್ಬೋದು. ಇದಕ್ಕೋಸ್ಕರ ನಾವು ಫಂಡ್ ಲೋಡ್ ಮಾಡೋದ್ರ ಬಗ್ಗೆ ನಾನು ಕ್ಲಿಯರಾಗಿ ಮಾಹಿತಿ ಕೊಡ್ತೀನಿ. ಫಸ್ಟು ನಿಮ್ಮ I ಡಿನ ಓಪನ್ ಮಾಡಿ. I ಡಿನ ಓಪನ್ ಮಾಡಿಬಿಟ್ಟು ರೈಟ್ ಸೈಡಲ್ಲಿ ಬಲಭಾಗದಲ್ಲಿ I D login ಆದ ತಕ್ಷಣ ಹೋಮ್ ಪೇಜ್ ಬರುತ್ತೆ. ಹೋಮ್ ಪೇಜ್ ಬಲಭಾಗದಲ್ಲಿ ನೀವು ಮೂರು ಲೈನ್ಸ್ ಇರುತ್ತೆ. ಆ ಮೂರು ಲೈನ್ಸ್ನ ಟಚ್ ಮಾಡಿದರೆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಈ ಡ್ಯಾಶ್ಬೋರ್ಡ್ ಓಪನ್ ಆದಮೇಲೆ ಏನು ಮಾಡಬೇಕು, ಮೈ ವಾಲೆಟ್ನ ಕ್ಲಿಕ್ ಮಾಡಿ. ಇಲ್ಲಿ ಮೂರು ಆಪ್ಷನ್ಸ್ ಬರುತ್ತೆ, ವಾಲೆಟ್ ಹಿಸ್ಟ್ರಿ, ಪೇಮೆಂಟ್ ಹಿಸ್ಟ್ರಿ ಮತ್ತು ಅಡ್ಮಿನ್ ಹಿಸ್ಟ್ರಿ. ಇಲ್ಲಿ ನಾವು ಬೇಕಾಗಿರೋದು ಯಾವುದು, ಪೇಮೆಂಟ್ ಹಿಸ್ಟ್ರಿ ಕ್ಲಿಕ್ ಮಾಡಿ. ಪೇಮೆಂಟ್ ಹಿಸ್ಟ್ರಿ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ಹಾಕಿರ್ತಕ್ಕಂಥ ಇದುವರೆಗೂ ಹಾಕಿರ್ತಕ್ಕಂಥ ಹಿಸ್ಟ್ರಿ ತೋರಿಸ್ತಾ ಇರುತ್ತೆ, ಹಾಕಿಲ್ಲ ಅಂದರೆ ಖಾಲಿ ತೋರಿಸ್ತಾ ಇರುತ್ತೆ. ಇಲ್ಲಿ ನ್ಯೂ ಪೇಮೆಂಟ್ ಕ್ಲಿಕ್ ಮಾಡಿ. ನ್ಯೂ ಪೇಮೆಂಟ್ ಕ್ಲಿಕ್ ಮಾಡಿದ್ರೆ ಕಂಪನಿಗೆ ಬ್ಯಾಂಕ್ ಅಕೌಂಟ್ ನಂಬರ್ ಶೋ ಆಗುತ್ತೆ, ಕ್ಯೂ ಆರ್ ಕೋಡ್ ಬರುತ್ತೆ, ಮತ್ತು PhonePe number, Google Pay number ಇದೆ. ಓಕೆ, ಇಲ್ಲಿ ಇದು ಅಕೌಂಟ್ ನಂಬರ್ ನಿಮ್ಮ ಬ್ಯಾ ಬೆನಿಫಿಷರಿನಲ್ಲಿ ಆ್ಯಡ್ ಮಾಡ್ಕೋಬೋದು, ಫೋನ್ಪೇ ಗೂಗಲ್ ಪೇನು ಕೂಡ ಆ್ಯಡ್ ಮಾಡ್ಕೋಬೋದು, ಕ್ಯೂ ಆರ್ ಕೋಡ್ಗೆ ಪೇಮೆಂಟ್ ಮಾಡ್ಬೋದು. ನಿಮ್ಮ ಕ್ಯೂ ಆರ್ ಕೋಡ್ ತೊಗೊಂಡು ಗ್ಯಾಲರಿಯಿಂದ ನೀವು ಡೈರೆಕ್ಟಾಗಿ ನಿಮ್ಮ ಮೊಬೈಲಲ್ಲಿ ಪೇಮೆಂಟ್ ಮಾಡ್ತೀರಾ ಅಂತಂದರೆ ಎರಡು ಸಾವಿರದ ಒಳಗಡೆ ಪೇಮೆಂಟ್ ಆಗುತ್ತೆ. ಎರಡು ಸಾವಿರಕ್ಕಿಂತ ಜಾಸ್ತಿ ಪೇಮೆಂಟ್ ಮಾಡಬೇಕಾದ್ರೆ ಈ ಕ್ಯೂ ಆರ್ ಕೋಡ್ನ ಇನ್ನೊಂದು ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಬಿಟ್ಟು ಅಲ್ಲಿ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಿದ್ರೆ ಜಾಸ್ತಿ ಪೇಮೆಂಟು ಕೂಡ ಮಾಡ್ಬೋದು. ನೆಕ್ಸ್ಟು ಫೋನ್ಪೇನಲ್ಲಿ ಇದೆ, ಗೂಗಲ್ ಪೇ ಇದೆ. ಫೋನ್ಪೇ ನಂಬರ್ ನಾನು ತೊಗೊತೀನಿ ಇವಾಗ. ಫೋನ್ಪೇ ನಂಬರ್ ತೊಗೊಂಡು ಇವಾಗ ಡೈರೆಕ್ಟಾಗಿ ಫೋನ್ಪೇಗೆ ಬರ್ತೀನಿ. ಫೋನ್ಪೇಗೆ ಬಂದುಬಿಟ್ಟು ಇಲ್ಲಿ <clears throat> ನೀವು ಪೇಮೆಂಟ್ ಪೇಮೆಂಟ್ ಕಳಿಸ್ಲಿಕ್ಕೆ ಹೋಗ್ತೀನಿ. ಇವಾಗ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಪೇಮೆಂಟ್ ಮಾಡ್ತೀನಿ. ಓಕೆ, ಇಲ್ಲಿ ಪೇಸ್ಟ್ ಮಾಡಿದ್ದೀನಿ ನಂಬರ್ನ. ಓಕೆ, ಎಮ್ ಡಾಟ್ ನೇಮ್ ಬಂದಿದೆ. ಈಗ ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟ್ ಹಾಕ್ತಾಯಿದ್ದೀನಿ. ಓಕೆ, ಇವಾಗ pay sorry five hundred rupees. ಇಲ್ಲಿ ಈ ಒಂದು ಬಾಕ್ಸಲ್ಲಿ ನೀವು ಬೇಕಾದ್ರೆ ನಿಮಗೆ ರೆಕಾರ್ಡಿಗೋಸ್ಕರ ಇಲ್ಲಿ ನೋಟ್ ಮಾಡ್ಬೋದು, ಬರಿಬೋದು ಏನಕ್ಕೋಸ್ಕರ ಅಂತ. ಇಲ್ಲಿ ನಾನು I S M number ಬರಿತೀನಿ. I S M okay, space ಕೊಟ್ಟು ಓಕೆ, ಇವಾಗ ಓಕೆ ಪೇಮೆಂಟ್ ಪೇ ಕೊಟ್ಟಿದ್ದೀನಿ. ಇವಾಗ ಪೇಮೆಂಟ್ ಮಾಡ್ತೀನಿ. ಪೇಮೆಂಟ್ ಆಗಿದೆ. ಇವಾಗ ಇದನ್ನು ಓಕೆ ಮಾಡಿ ಫುಲ್ ಫುಲ್ ಸ್ಕ್ರೀನ್ ಬರಬೇಕಿದು, ಯು ಟಿ ಆರ್ ನಂಬರೆಲ್ಲ ಕಾಣಿಸ್ಬೇಕು. ಇಲ್ಲಿ ಕಾಪಿ ಮಾಡ್ಕೊಳ್ಳಿ. ಈ ಬಾಕ್ಸ್ ಕ್ಲಿಕ್ ಮಾಡಿದ್ರೆ ಕಾಪಿ ಆಗುತ್ತೆ, ಈ ನಂಬರ್ ಕಾಪಿ ಆಗುತ್ತೆ, U T R number copy ಆಗುತ್ತೆ. ಈ ಬಾಕ್ಸಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಕಾಪಿ ಆಗುತ್ತೆ. ಈಗ ಕಾಪಿ ಆಗಿದೆ. ಇದನ್ನು ಒಂದು ಸ್ಕ್ರೀನ್ಶಾಟ್ ತೊಗೊಬೇಕು. ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ. ಮತ್ತು ಇವಾಗ ಪುನಃ I D ಒಳಗಡೆ ಬರಬೇಕು. ಮಿನಿಮಮ್ ಐನೂರು ರೂಪಾಯಿ ಹಾಕು ಹಾಕಬೇಕು, ಐನೂರು ರೂಪಾಯಿಂದ ಕಡಿಮೆ ಹಾಕ್ಬಾರ್ದು. ಇಲ್ಲಿ ಕ್ಲಿಯರ್ ತೋರಿಸಿದೆ ನೋಡಿ, ಮಿನಿಮಮ್ ಫೈವ್ ಹಂಡ್ರೆಡ್ ಲೋಡ್ ಮಾಡಬೇಕು ಅಂತ. ಇವಾಗ ಇಲ್ಲಿ ಐನೂರು ರೂಪಾಯಿ ಅಂದರೆ ಎಷ್ಟು ಹಾಕಿರ್ತೀವಿ ಅಷ್ಟು ಅಮೌಂಟ್ ಇಲ್ಲಿ ಟೈಪ್ ಮಾಡ್ತೀವಿ. ಇಲ್ಲಿ ಯು ಟಿ ಆರ್ ನಂಬರ್ನ ಕಾಪಿ ಪೇಸ್ಟ್ ಮಾಡಬೇಕು. ಇಲ್ಲಿ ಮೆಸೇಜ್ ಬಾಕ್ಸಲ್ಲಿ ನಿಮ್ಮ I S M number I S M number ಮತ್ತು ನಿಮ್ಮ ಹೆಸರು ಬರೀರಿ.
ಆ್ಯಡ್ ಟು my wallet ಅಂತ ಬರ್ರಿ, ಆ್ಯಡ್ ಟು my wallet ಇಷ್ಟು ಬರೆದ್ಬಿಟ್ಟು ಇಲ್ಲಿ ಚೂಸ್ ಫೈಲ್ ಅಂತ ಇದೆ. ಇಲ್ಲಿ ಈ ಒಂದು ಚೂಸ್ ಫೈಲ್ ಇದೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆಪ್ಷನ್ಸ್ ಗ್ಯಾಲರಿ ಓಪನ್ ಆಗುತ್ತೆ. ಮೀಡಿಯಾ ಪಿಕ್ಕರ್ ತೊಗೊಳ್ಳಿ, ಇಲ್ಲಿ ಮೀಡಿಯಾ ಪಿಕ್ಕರ್ ತೊಗೊಳ್ಳಿ. ಮೀಡಿಯಾ ಪಿಕ್ಕರ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಾಣಿಸುತ್ತೆ. ನೀವು ಸ್ಕ್ರೀನ್ಶಾಟ್ ತೆಗ್ದಿರೋದು ಇಲ್ಲಿ ಮೇಲುಗಡೆನೇ ಬಂದಿರುತ್ತೆ, ಕಾಣಿಸ್ತಾ ಇರುತ್ತೆ ಸ್ಕ್ರೀನ್ಶಾಟ್ ಅಂತ. ಓಕೆ, ನೋಡಿ ಸ್ಕ್ರೀನ್ಶಾಟ್ ಅಂತ ಕಾಣಿಸ್ತಾ ಇದೆ, ಇಲ್ಲಿ ಮೇಲೆ ಫಸ್ಟೇ ಇದೆ. ಓಕೆ, ಇದನ್ನು ಕಾಪಿ ಮಾಡಿ ಕ್ಲಿಕ್ ಮಾಡಿ ಇಲ್ಲಿಗೆ ಅಪ್ಲೋಡ್ ಆಗಿದೆ. ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಅಬ್ಸರ್ವ್ ಮಾಡ್ಬೋದು ಸ್ಕ್ರೀನ್ಶಾಟ್ ಅಂತ ಅಪ್ಲೋಡ್ ಆಗಿದೆ. ಇವಾಗ ಸ್ವಲ್ಪ ಸ್ಕ್ರೋಲ್ ಮಾಡಿ ಈ ಸಬ್ಮಿಟ್ ಬಟನ್ ಇದೆ, ಇಲ್ಲಿ ನಿಮಗೆ ಸಬ್ಮಿಟ್ ಬಟನ್ ಇದೆ, ಇದನ್ನು ಸಬ್ಮಿಟ್ ಮಾಡಿ. ಹೀಗೆ ಮತ್ತೊಂದು ಸರಿ ಚೆಕ್ ಮಾಡಿ, ಐನೂರು ರೂಪಾಯಿ ಟೈಪ್ ಮಾಡಿದ್ರಾ, ಪೇಮೆಂಟ್ ರಿಸಿಪ್ಟ್ ನಂಬರ್ ಹಾಕಿದ್ರಾ, ಮತ್ತು ಇಲ್ಲಿ ಪೇಮೆಂಟ್ ಸ್ಕ್ರೀನ್ಶಾಟ್ ಅಪ್ಲೋಡ್ ಆಗಿದೆಯಾ, ನಿಮ್ಮ ಮೆಸೇಜ್ ಬಾಕ್ಸಲ್ಲಿ ನಿಮ್ಮ S S M number, name, add to my wallet ಅಂತ ಬರೆದ್ರೆ ಎಲ್ಲ ಚೆಕ್ ಮಾಡಿ ಸಬ್ಮಿಟ್ ಕೊಡಿ. ಇವಾಗ ಸಬ್ಮಿಟ್ ಕೊಟ್ಟಿದ್ದೀನಿ, ಇಲ್ಲಿ ಅಪ್ಲೋಡ್ ಆಯಿತು. ಇಲ್ಲಿ ಇವಾಗ ನೋಡ್ಬೋದು ಹಿಸ್ಟ್ರಿನ. ಇಲ್ಲಿ ನಿಮ್ಮದು U C U T R number ಹಾಕಿದರೆ ಕರೆಕ್ಟಾಗಿ, ಮತ್ತು ಇಲ್ಲಿ ಏನೇ ಇದೆಲ್ಲ ನಿಮ್ಮ ಡೀಟೇಲ್ಸ್ ತೋರಿಸ್ತಾ ಇದೆ. ಮತ್ತು ಇಲ್ಲಿ ಈ ಒಂದು ಫೋಟೋನ ಕ್ಲಿಕ್ ಮಾಡಿ ನೋಡಿ, ನೀವು ಅದನ್ನೇ ಫೋಟೋನ ಹಾಕಿದರೆ ಇಲ್ಲ ಬೇರೆದಂತ ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲಿ ಅದೇ ಹಾಕಿದ್ದೀನಿ ಇವಾಗ. ಓಕೆ, ಇವಾಗ ನೋಡಿ ಇಲ್ಲಿ ಪೆಂಡಿಂಗ್ ಇದೆ. ಓಕೆ, ಇಲ್ಲಿ ಪೆಂಡಿಂಗ್ ಇದೆ, ಇದು ಅಪ್ರೂವ್ಡ್ ಇದೆ. ಇಲ್ಲಿ ಕಂಪ್ನಿ ಕಾರ್ಡಲ್ಲಿ ಮ್ಯಾಕ್ಸಿಮಮ್ ಒನ್ ಅವರ್ ಒಳಗಡೆ, ಕೆಲವು ಟೈಮ್ ಐದು ನಿಮಿಷ ಹತ್ತು ನಿಮಿಷದಲ್ಲೂ ಬರುತ್ತೆ, ಕಾಲು ಗಂಟೆಲ್ಲೂ ಕೂಡ ಬರುತ್ತೆ. ಕೆಲವು ಟೈಮ್ ಸ್ವಲ್ಪ ಟೈಮ್ ತೊಗೊಂತ ಅಡ್ಮಿ ಅಲ್ಲಿ ಕ್ಯೂ ಯಾವ ರೀತಿ ಇರುತ್ತೆ, ಯಾರೆಲ್ಲ ಅಮೌಂಟ್ ಹಾಕಿರ್ತಕ್ಕಂಥ ಹಿಸ್ಟ್ರಿ ಒಂದು ಕಡೆಯಿಂದ ಕ್ಲಿಯರ್ ಮಾಡ್ಕೊಂಡು ಬರಬೇಕು, ಆ ರೀತಿ ಆಗ್ತಾ ಹೋಗುತ್ತೆ. ಇಲ್ಲಿ ಫಂಡ್ ಅಪ್ರೂವ್ಡ್ ಕೊಟ್ಟ ತಕ್ಷಣ ಆ ಅಮೌಂಟು ಇಲ್ಲಿ ಮೈ ವಾಲೆಟಲ್ಲಿ ಫಂಡ್ ಆ್ಯಡ್ ಆಗುತ್ತೆ. ಡ್ಯಾಶ್ ಬೋರ್ಡಿಗೆ ಬರ್ತೀನಿ. ಓಕೆ, ಇಲ್ಲಿಗೆ ಫಂಡ್ ಆ್ಯಡ್ ಆಗುತ್ತೆ. ಫಿಫ್ಟಿ ರುಪೀಸ್ ಇದೆಯಲ್ಲ, ಇಲ್ಲಿಗೆ ಫಂಡ್ ಆ್ಯಡ್ ಆಗುತ್ತೆ. ಓಕೆ, ಈ ರೀತಿ ನೀವು ಮೈ ವಾಲೆಟಲ್ಲಿ ಫಂಡನ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ನಿಮ್ಮ ಟೀಮಿಗೂ ಕೂಡ ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಕೊಡಿ. ಇದೇ ರೀತಿ ಈ ಒಂದು ವೀಡಿಯೋನ ಆದಷ್ಟು ನಿಮ್ಮ ಟೀಮಿಗೂ ಕೂಡ ಎಲ್ರಿಗೂ ಕೂಡ ಕಳಿಸ್ಕೊಡಿ, ಯಾವ ರೀತಿ ಲೋಡ್ ಮಾಡಬೇಕು ಅದನ್ನು ಕಳಿಸ್ಕೊಡಿ. ಮತ್ತು ನೀವು ಕಂಪ್ನಿಯಲ್ಲಿ ಬರ್ತಕ್ಕಂಥ ಅಪ್ಡೇಟ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ಡೈರೆಕ್ಟಾಗಿ ಕಂಪ್ನಿ ಯೂಟ್ಯೂಬ್ ಚಾನಲ್ಗೆ ಹೋಗುತ್ತೆ. ಇದು ಬಂದ್ಬಿಟ್ಟು ರೆಫರಲ್ I D number. ನಿಮ್ಮ ನೀವು ಇನ್ನೊಬ್ಬರಿಗೆ ರೆಫರ್ ಮಾಡಿದ್ರೆ ಈ ಒಂದು ಲಿಂಕಲ್ಲಿ ರೆಫರ್ ಮಾಡ್ಬೋದು. ಮತ್ತು ಎ ಪಿ ಕೆ ಆ್ಯಪ್ದು ಲಿಂಕ್ ಇದು. ಇವಾಗ ಎ ಪಿ ಕೆ ಆ್ಯಪ್ದು ಬೇರೆ ಲಿಂಕ್ ಇದೆ ಗ್ರೂಪಲ್ಲಿ, ಮತ್ತು ನಿಮ್ಮ ಸೀನಿಯರ್ ಕಡೆಯಿಂದ ತೊಗೊಳ್ಳಿ, ಬೇರೆ ಲಿಂಕ್ ಬೇರೆ ಆ್ಯಪಿಗೆ ಎಲ್ಲ ಲಿಂಕ್ ಇದೆ, ಅದರಲ್ಲಿ ನೀವು ಆ್ಯಪ್ನ ರೀಚಾರ್ಜಿಗೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, thank you. ಈ ರೀತಿ ನೀವು ಫಂಡನ್ನ ಲೋಡ್ ಮಾಡಿ. ಓಕೆ, ಜೈ ಹೈ ಸ್ಮಾರ್ಟ್.